Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ. ಹಾಂ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಹಾಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡುವ ಅಂತ ವಾಯ್ಸ್ ಮ್ಯೂಟ್ ಮಾಡಿದ್ದೇನೆ. ಹಾಗೆಯೇ ನಾನಿವತ್ತು ಲಂಚಿಗೆ ಹೊರಗಡೆ ಹೋಗುವ ಅಂತ ನಾವೆಲ್ಲರೂ ರೆಡಿಯಾಗಿದ್ದೇವೆ. ಮನೆಗೆ ಸಿಸ್ಟರ್ಸ್ ಬಂದಿದ್ದರು, ಹಾಗೆ ನಿನ್ನೆನೇ ಸಿಸ್ಟರ್ಸ್ ಬಂದಿದ್ದರು, ಸಂಡೇ ಬಂದಿದ್ದರು ಮನೆಗೆ. ಹಾಗೆ ಇವತ್ತು ಮಂಡೇನೇ ನಾವು ಲಂಚಿಗೆ ಹೊರಗಡೆ ಹೋಗಿ ಬರುವ ಅಂತ ಹಸ್ಬೆಂಡ್ ಕೂಡ ಹೇಳಿದರು. ಹಾಗೆ ನಾವು ಈಗ ಹೊರಟಿದ್ದೇವೆ, ಹೋಗುವ ಬನ್ನಿ. ಮಾಜ ഇങ്ങനെ ഇങ്ങനെ. ಸೊ ಹಾಗೆ ಗೈಸ್, ಇದು ತುಂಬ ಶಾರ್ಟ್ ವ್ಲಾಗ್. ಇಷ್ಟ ಆದರೆ please like and share, subscribe ಮಾಡಿಕೊಳ್ಳಿ ಚಾನಲ್ನ. ಓಕೆ, ಸ್ವಲ್ಪ <clears throat> cold ಆಗಿದೆ, ಹಾಗೆ ವಾಯ್ಸ್ ಕೂಡ ಸ್ವಲ್ಪ <clears throat> change ಆಗಿದೆ. ಸೊ ಗೈಸ್, ಹಾಗೆ ನಾವು ಹೋಗ್ತಾ ಇದ್ದೇವೆ. ಅಲ್ಲಿಗೆ ಹೋಗಿ ನಾನು ಸಿಗ್ತೇನೆ ನಿಮಗೆ. ಓಕೆ, ಹಾಗೆ ಲಂಚ್ಗೆ ಬಂದಿದ್ದೇವೆ ನಾವೀಗ ಮಡಂತ್ಯರಲ್ಲಿ. ಇಲ್ಲಿ ಜಾಸ್ತಿ ಮಾತಾಡಲಿಕ್ಕೆ ಆಗೋದಿಲ್ಲ, ಫುಲ್ಲು ರಶ್ ಇದೆ. ನಾನು ಮನೆಯಲ್ಲಿ ಮಾತಾಡ್ತೇನೆ ನಿಮಗೆ. ಸೊ ಗೈಸ್, ನಾವು ಹಾಗೆ ಮಡಂತ್ಯರಿಗೆ ರೀಚ್ ಆಗಿ ರೆಸ್ಟೋರೆಂಟಲ್ಲಿದ್ದೇವೆ ಈಗ. ಅಲ್ಲಿ ಆರ್ಡ್ರ್ ಮಾಡಿದ್ವಿ ನಾವು, ಫುಡ್ ಆರ್ಡ್ರ್ ಮಾಡಿದ್ವಿ. ಬಿರಿಯಾನಿ ಮತ್ತು ಟಿಕ್ಕಾ ಆರ್ಡ್ರ್ ಮಾಡಿದ್ವಿ. ಹಾಗೆ ಒಂದು lime juice, lime soda juice ಎಲ್ಲ ಆರ್ಡ್ರ್ ಮಾಡಿದ್ವಿ. <clears throat> ನಾವು ಮನೆಯಿಂದ ಹೋಗುವಾಗನೇ ತುಂಬ ಲೇಟಾಗಿತ್ತು, ಹಾಗೆ ತುಂಬ ಹಸಿವು ಕೂಡ ಆಗ್ತಿತ್ತು ನಮಗೆ. ಅದು ಕಿಟಲು ಕಿಡ ಕೊಡ್ಕೊಂಡು ಬೈಕ್ ಗಿಡ ಕೂಡ ಕೊಡ್ಕ.
ಕೊಡ್ಕೋರು. ಮೀಡಿಯಾ ಕಡಂಗಲ್ಲ ಅವಸ್ಥೆ ಇದೆ. ಅದಕ್ಕೆ ಅದಕ್ಕೆ. ಹೆಸರು ಪೊಟ್ಯಾಟೊ ಸ್ಟೋರ್ ಇಡವು. ಮಾಜು ಎತ್ತು ಕೊಡ್ಕೋರು. ಒಪ್ಪು. ಸೊ ಗೈಸ್, ಹಾಗೆ ನಾವಲ್ಲಿ ಎಲ್ಲ ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ. ಅಂದರೆ ರಿಲಾ ಸ್ಕೂಲಿಗೆ ಹೋಗಿದ್ಲು, ನಾವು ಬರುವ ಹೊತ್ತಿಗೆ ನಾವು ಮನೆಗೆ ಬರಬೇಕು ಅಂತ ಬೇಗ ಬೇಗ ಅಲ್ಲಿಂದ ಬಂದ್ವಿ ನಾವು. ಹಾಗೆ ನನ್ನ ಸಿಸ್ಟರ್ಗೆ ಮತ್ತು ಅಮ್ಮನಿಗೆ ನಾವು ಇಲ್ಲಿಂದನೇ ಪಾರ್ಸಲ್ ತಗೊಂಡು ಹೋದ್ವಿ. ಬಿರಿಯಾನಿ ಮತ್ತು ಟಿಕ್ಕ ಎಲ್ಲ ಇಲ್ಲಿಂದ ನಾವು ಪಾರ್ಸಲ್ ತಗೊಂಡು ಹೋದ್ವಿ ಮನೆಗೆ.
ಸೊ ಗೈಸ್, ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಬಂದ್ವಿ ನಾವು. ಜೋರು ಮಳೆ ಬರ್ತಾ ಉಂಟು, ಸಿಡಿಲು ಕೂಡ ಬರ್ತಾ ಉಂಟು. ಹಾಗೆ ರಿಲ ಬರುವ ಮುಂಚೆ ನಾವು ಮನೆಗೆ ಹೋಗಬೇಕು. ಫಸ್ಟಿಗೆ ಅಮ್ಮನ ಮನೆಗೆ ಹೋಗಿ ಆಮೇಲೆ ಮನೆಗೆ ಹೋಗೋದಂತ. ಭರ್ಜರಿ ಊಟ ಆಯಿತು ನಮ್ಮದು.
ಬಿರಿಯಾನಿ.
ಎಂತ ಊಟಕ್ಕೆ? ಬಿರಿಯಾನಿ, ಟಿಕ್ಕಾ ಮತ್ತು ಜ್ಯೂಸ್ ಸಾಕಷ್ಟು. ಅದೇ ತಿನ್ಲಿಕ್ಕೆ ಆಗಲಿಲ್ಲ, ಪ್ಲೇಟಲ್ಲಿ ಹಾಗೆ ಇತ್ತು.
ಫುಲ್.
ಚಿಮ್ಮ ಇಟ್ರಲ್ಲೇ ನಲ್ಲವ್ರ ಮಲೆ ಮಂಡಿ ಹಂಗೆ ಹೋಗುದಾ ನೀವು?